ಮರಳಿ ಬಾರದೂರಿಗೆ ನಿನ್ನ ಪಯಣ, ಮರಳಿ ಬಾರದೂರಿಗೆ ನಿನ್ನ ಪಯಣ. ಹೇಳಲಾಗದ ಮಾತಿನಲಿ, ಕೇಳಲಾಗದ ಧ್ವನಿಯಲ್ಲಿ, ನೋಡಲಾಗದ ಕಣ್ಣಿನಲಿ, ಕಾಣಲಾಗದ ಜಾಗದಲ್ಲಿ.
ನೈಜ ಸುದ್ದಿಗಾಗಿ ನಮ್ಮ AT news Kannada ವಾಹಿನಿಯನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಧ್ವನಿಯಾಗಿ ನಾವಿದ್ದೇವೆ. ಅಥಣಿ ತಾಲೂಕಿನ ಹೆಸ್ಕಾಂ ಅಧಿಕಾರಿಗಳಿಗೆ ಎನರ್ಜಿಯೇ ಇಲ್ವಂತೆ. ಯಾರಾದರೂ ಬಂದು ಇವರಿಗೆ ಎನರ್ಜಿ ಡ್ರಿಂಕ್ ಕೊಡಿ. ಅಥಣಿ ಪಟ್ಟಣದಲ್ಲಿರುವ ವಾರ್ಡ್ ನಂಬರ್ 24ರಲ್ಲಿರುವಂತಹ ಮನೆಯೊಂದರಲ್ಲಿ ಅಧಿಕಾರಿಗಳು ವಿದ್ಯುತ್ ಟಿಸಿಯನ್ನ ಕೂರಿಸಿಕೊಂಡಿದ್ದಾರಂತೆ. ಈ ಬಗ್ಗೆ ಹಲವಾರು ದಿನಗಳಿಂದ ಎಷ್ಟೋ ಕೆಇಬಿ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ರು. ಇಲ್ಲಿ ಎಷ್ಟೋ ಕುಟುಂಬಗಳು ವಾಸವಾಗಿದ್ದಾವೆ, ಚಿಕ್ಕ ಚಿಕ್ಕ ಮಕ್ಕಳು ಓಡಾಡ್ತಿದ್ದಾರೆ, ಅವರಿಗೆ ತೊಂದರೆಯಾಗುತ್ತೆ ಅಂತ ಹಲವು ಬಾರಿ ಲಬ್ಬಿ ಹೊಡೆದ್ರೂ ಕೂಡ don't care ಎಂದು ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆ. ಇವರಿಗೆ ಮಾನ ಮರ್ಯಾದೆ ಇದೆಯಾ ಅಥವಾ ಏನಾದರೂ ಕಳೆದುಕೊಂಡಿದ್ದಾರಾ? ಇದು ಒಂದು ಗೋಳಾದ್ರೆ ಬನ್ನಿ ಮತ್ತೊಂದು ಜಾಗಕ್ಕೆ ಈಗ ಹೋಗೋಣ. ಅದು ಅಥಣಿ ಪಟ್ಟಣದ ಗಾಂಧಿ ಮಾರ್ಕೆಟ್. ಇಲ್ಲೂ ಕೂಡ ದಿನನಿತ್ಯ ಚಿಕ್ಕವರಿಂದ ಹಿಡಿದು ವಯಸ್ಸಾದವರು ಓಡಾಡ್ತಾ ಇರ್ತಾರೆ. ಹಾಗೂ ತಾವು ಸ್ಥಾಪನೆ ಮಾಡಿಕೊಂಡಿರುವಂತಹ ಟಿಸಿ ಕೆಳಗೆ ಚಿಕ್ಕ ಚಿಕ್ಕ ವ್ಯಾಪಾರ ಮಳಿಗೆಗಳಿದ್ದು ಇಲ್ಲಿಯೂ ಕೂಡ ಭಾರಿ ಮಟ್ಟದಲ್ಲಿ ಆತಂಕ ಸೃಷ್ಟಿಯಾಗಿದೆ. ಎಷ್ಟೋ ಬಾರಿ ಇದನ್ನ ತೆಗೆದುಹಾಕಿ ಟಿಸಿಗಾಗಿ ಅಂತಾರೆ, ಬೇರೆ ಜಾಗವನ್ನ ಗುರುತು ಮಾಡಿ ಅಂತ ಅಧಿಕಾರಿಗಳಿಗೆ ಮನವಿ ನೀಡಿದ್ರೂ ಕೂಡ ಅಧಿಕಾರಿಗಳು ಮಾತ್ರ ಏನೂ ಗೊತ್ತಿಲ್ಲದಂತೆ ಮೌನಕ್ಕೆ ಜಾರಿದ್ದಾರೆ. ಈ ಕಾರಣಕ್ಕಾಗಿ ಅಲ್ಲಿರುವ ಸ್ಥಳೀಯರು ಮತ್ತು ರಸ್ತೆಯಲ್ಲಿ ಓಡಾಡುವ ಜನರು ಎನರ್ಜಿ ಕಡಿಮೆಯಾಗಿದೆಯಂತೆ, ನಾವೇ ಗಾಂಧಿ ಮಾರ್ಕೆಟ್ ಜನರು ಚಂದ ವಸೂಲಿ ಮಾಡಿ ಅಧಿಕಾರಿಗಳಿಗೆ ಎನರ್ಜಿ ಡ್ರಿಂಕ್ ಅನ್ನ ನೀಡಬೇಕಾಗಿದೆ, ಆ ಬಳಿಕವಾದರೂ ನಮಗೆ ಪರಿಹಾರ ಸಿಗಬಹುದೇ ಎಂಬ ಅನುಮಾನ ಜನರಲ್ಲಿ ಮೂಡಿದೆ. ಇನ್ನು ಮತ್ತೊಂದು ರಸ್ತೆಯಲ್ಲೂ ಈಗ ಇದೇ ಸಮಸ್ಯೆಯಾಗಿದೆ. ಅದ್ಯಾವುದೆಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ಕಲ್ ಮೂಲ ಸರ್ಕಲ್ ಆಗಿದ್ದು, ಅಲ್ಲಿ ದಿನನಿತ್ಯ ಸಾವಿರಾರು ಜನರು ಓಡಾಡುವಂತಹ ರಸ್ತೆಯಾಗಿದ್ದು ಅಲ್ಲಿಯೂ ಕೂಡ ಇದೇ ರೀತಿ ಅವೈಜ್ಞಾನಿಕವಾಗಿ ಟಿಸಿ ನಿರ್ಮಾಣ ಮಾಡಿದ್ದಾರೆ. ಹಾಗೂ ಮತ್ತೊಂದು ಜಾಗವಾದ ಸರ್ಕಾರಿ ಆಸ್ಪತ್ರೆ ಎದುರಿಗೆ ಚಿಕ್ಕ ಚಿಕ್ಕ ವ್ಯಾಪಾರ ಮಳಿಗೆಗಳಿದ್ದು, ಮೆಡಿಸಿನ್ ಅಂಗಡಿಗಳಿದ್ದು, ಅಂಗಡಿಯಲ್ಲಿ ಬಂದು ಗರ್ಭಿಣಿಯರು ಔಷಧಿಗಳನ್ನ ತೆಗೆದುಕೊಳ್ಳುವುದು ಕೂಡ ಸಹಜವಾದ ವಿಷಯ. ಈಗ ಅಲ್ಲಿಯೂ ಕೂಡ ಇದೇ ರೀತಿಯಾದಂಥ ಆತಂಕ ಸೃಷ್ಟಿಯಾಗಿದ್ದು, ಅಲ್ಲಿಯ ಜನರು ಈ ಅವೈಜ್ಞಾನಿಕ ಟಿಸಿಯನ್ನ ತೆಗೆದು ಹಾಕ್ತಾರೋ ಅಥವಾ ಮುಂದೆ ಏನಾದರೂ ಅನಾಹುತ ಸಂಭವಿಸಿದ ಬಳಿಕ ಇದನ್ನು ತೆಗೆದುಹಾಕಲು ಅಧಿಕಾರಿಗಳು ಮುಂದಾಗ್ತಾರಾ ಅಥವಾ ಮರಳಿ ಬಾರದೂರಿಗೆ ನಿನ್ನ ಪಯಣ ಅನ್ನುವ ರೀತಿ ಸಾವು ನೋವು ಸಂಭವಿಸಿದ ಮೇಲೆ ಇದನ್ನ ತೆರವು ಮಾಡ್ತಾರಾ?
ಹಾಗಿದ್ರೆ ನಮ್ಮ ಸಾವಿಗೆ ಹೊಣೆಗಾರರು ಯಾರು ಎಂಬ ಪ್ರಶ್ನೆ ಮೂಡಿದೆ. ಇನ್ಮುಂದಾದ್ರೂ ಎನರ್ಜಿ ಜ್ಯೂಸ್ಗಳನ್ನ ಕುಡಿದುಕೊಂಡು ಅಧಿಕಾರಿಗಳು ಅವೈಜ್ಞಾನಿಕ ಟಿಸಿಗಳನ್ನ ಸ್ಥಳಾಂತರ ಮಾಡ್ತಾರೋ ಇಲ್ಲವೋ ಎಂಬುದನ್ನ ಕಾದು ನೋಡಬೇಕಾಗಿದೆ.
ಅಪ್ಪ ಹಂಗ ಬಾ. ಅಣ್ಣ, ಎದಕ್ಕಿದೆ?